ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ನಾನು ನಾನು ಕಲಿತ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ರಿಬ್ಬನ್ ಕಟ್ ಮಾಡಿ ಓಪನಿಂಗ್ ಮಾಡಿದ್ದಾರೆ ನೋಡಿ. ಜನ ಎಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ಖುಷಿಯಿಂದ ಇದ್ದಾರೆ ನೋಡಿ ಫ್ರೆಂಡ್ಸ್ ಮಕ್ಕಳು. ನೋಡಿ, ಇಷ್ಟೊಂದು ಜನ ಅವ್ರವ್ರು ತಂದಿರೋ ಐಟಮಲ್ಲಿ ಫ್ರೆಂಡ್ಸ್ ಅವ್ರವರು ಸರಿ ಮಾಡಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ಫ್ರೆಂಡ್ಸ್. ಮೊದಲನೇದಾಗಿ ನನ್ನ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಇವರು ಟೀ ಮತ್ತು ಸ್ಯಾಂಡ್ವಿಚ್ನ ಇಟ್ಕೊಂಡಿದ್ದಾರೆ ನೋಡಿ. ಮತ್ತು ಅವ್ರದ್ದು ಅಂಗಡಿ ಥರ ಇಟ್ಕೊಂಡಿದ್ದಾರಲ್ಲ ಫ್ರೆಂಡ್ಸ್, ಅವರು ಒಂದೊಂದು ಟೀಮ್ಗೆ ಒಂದೊಂದು ಹೆಸರು ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವರು ಮಹಾಸತಿ ಟೀ ಸ್ಟಾಲ್ ಅಂತ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವರು ಸಿಂಹಳ ಮತ್ತು ಸೋರೆಕಾಯಿನ ಇಟ್ಕೊಂಡಿದ್ದಾರೆ, ಮತ್ತು ಬಸ್ಲೆ ನೋಡಿ, ಮತ್ತು ಚಟ್ಟಂಬಡಿ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಅದನ್ನು ಇಟ್ಕೊಂಡಿದ್ದಾರೆ ನೋಡಿ. ಇವ್ರ ಟೀಮಲ್ಲಿ ಮಕ್ಕಳು ಎಷ್ಟು ಗಡ್ಬಿಡಿ, ಒಂದು ಕಡೆ ಗಡ್ಬಿಡಿ, ಎಷ್ಟು ಉತ್ಸಾಹದಿಂದ ಓಡಾಡ್ತಿದ್ದಾರೆ ಫ್ರೆಂಡ್ಸ್. ಮತ್ತು ಎಲ್ಲರನ್ನೂ ಕರೆಯೋದು ನೋಡಲಿಕ್ಕೆ ಖುಷಿಯಾಗುತ್ತೆ ಫ್ರೆಂಡ್ಸ್. ಇವ್ರನ್ನ ನೋಡಿ ಹೇಗೆಲ್ಲ ಐಟಮ್ಸ್ನ ಅರೇಂಜ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸೌತೆಕಾಯಿ, ನುಗ್ಗೆಕಾಯಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಬೇಕರಿ ಐಟಮ್ಸ್ ಇಟ್ಕೊಂಡಿದ್ದಾರೆ, ಜ್ಯೂಸ್ ಬಾಟಲ್, ಬ್ರೆಡ್ ನೋಡಿ ಫ್ರೆಂಡ್ಸ್. ಅದು ಕೈಗೆ ಗ್ಲೌಸು ಎಲ್ಲ ಹಾಕೊಂಡು ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ, ಚಾಕ್ಲೇಟ್ ಬಾಕ್ಸ್ ನೋಡಿ, ಎಲ್ಲ ಬೇಕರಿ ಐಟಮ್ಸ್ ಫ್ರೆಂಡ್ಸ್ ಇದು ನೋಡಿ. ಒಂದೊಂದು ಟೀಮಲ್ಲಿ ಎಷ್ಟೆಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಇವರು ಜ್ಯೂಸ್ ಮಾಡ್ಕೊಂಡಿದ್ದಾರೆ, ರಾಗಿ ಜ್ಯೂಸ್ ಅಂತೆ. ಒಂದು ಗ್ಲಾಸ್ಗೆ ಹದಿನೈದು ರೂಪಾಯಿ ಹೇಳ್ತಾ ಇದ್ದಾರೆ ನೋಡಿ. ಸೌತೆಕಾಯಿ ಫ್ರೆಂಡ್ಸ್ ಇಲ್ಲಿ ನೋಡಿ, ನೋಡಲಿಕ್ಕೆ ಖುಷಿ ಆಗುತ್ತೆ ಫ್ರೆಂಡ್ಸ್ ಮಕ್ಕಳನ್ನ ನೋಡಿ. ಬೆಂಡೆಕಾಯಿ ಮತ್ತು ಪಕ್ಕದಲ್ಲೇ ಬುಕ್ ಸ್ಟಾಲ್ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ಟೇಷನರಿ ಶಾಪ್ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ. ನೋಡಿ, ಇಲ್ಲಿ ಸೌತೆಕಾಯಿನ ಖಾರ ಎಲ್ಲ ಹಾಕಿ ಮತ್ತು ಮಾವಿನಕಾಯಿ ಖಾರ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ ನೋಡಿ ಫ್ರೆಂಡ್ಸ್.
ನೋಡಿ, ತೊಂಡೆಕಾಯಿ ಅಂದರೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕೊಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಪ್ಪತ್ತು ರೂಪಾಯಿ ಅಂತ ಇದ್ದಾರೆ ಫ್ರೆಂಡ್ಸ್ ಅವರು. ಮತ್ತು ಬಸ್ಲೆ ಬಸ್ಲೆ ಕಟ್ಟಿಗೆ ಮೂವತ್ತು ರೂಪಾಯಿ ಅಂತ ಇದ್ದಾರೆ. ನೋಡಿ ಫ್ರೆಂಡ್ಸ್, ಪಾನಿಪುರಿ ಎಲ್ರಿಗೂ ಇಷ್ಟ ಆಗುವಂಥದ್ದು, ಅದನ್ನು ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಪ್ಲೇಟಿಗೆ ಮೂವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ ನೋಡಿ. ಇಲ್ಲಿ ನೋಡಿ, ಇದು ಗುಲಾಬ್ ಜಾಮೂನ್ ಸ್ಪೆಷಲ್ ಅಂತ ಫ್ರೆಂಡ್ಸ್. ಇದು ಕ್ಯಾರೆಟಿಂದ ಮಾಡಿದ್ದು. ಇಲ್ಲಿ ಫ್ರೂಟ್ ಸಲಾಡ್ ಮತ್ತು ಜ್ಯೂಸು, ಮತ್ತು ಇಲ್ಲಿ ಚಿಕನ್ ಉಂಡೆ ನೋಡಿ ಫ್ರೆಂಡ್ಸ್. ಅವ್ರವ್ರಿಗೆ ಆಗೋ ಥರ ಅವ್ರವರು ಮನೆಯಿಂದ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಮಹಾಸತಿ ಮಹಾಗಣಪತಿ ಬುಕ್ ಸ್ಟಾಲ್ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿ books, pencil, pen, colour box, label ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಪಕ್ಕದಲ್ಲೇ ತರಕಾರಿ ಮಿಕ್ಸ್ ಅಂದರೆ ಜ್ಯೂಸ್ ಇಟ್ಕೊಂಡಿದ್ದಾರೆ. ಅರ್ಗೆ ಮತ್ತು ಬೀನ್ಸ್, ನುಗ್ಗೆಕಾಯಿ, ಬಸಳೆ, ಪಪ್ಪಾಯ, ಬೆಂಡೆಕಾಯಿ ಜ್ಯೂಸ್. ಇದು ಬೇಕ್ರಿ ಐಟಮ್ಸ್ ಫ್ರೆಂಡ್ಸ್. ನೋಡಿ, ಬಿಸ್ಕೆಟ್ಸ್, ಶಂಕರ್ಪೊಳೆ ಇವನ್ನೆಲ್ಲ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಕಡೆ ಇಲ್ಲೂ ಹಾಗೆ ಜ್ಯೂಸ್ ಮತ್ತು ತರಕಾರಿ ಎಲ್ಲನೂ ಇಟ್ ಎರಡು ಎರಡನ್ನೂ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಫ್ಯಾನ್ಸಿ ಐಟಮ್ ಅಲ್ಲಿ ಮತ್ತು ಕಲ್ಲಂಗಡಿ ಫ್ರೆಂಡ್ಸ್. ಇದು ನಮ್ಮದು ಹಳ್ಳಿ ಆಗಿದ್ದರಿಂದ ಇಲ್ಲೆಲ್ಲನೂ ಮನೆಯಲ್ಲೇ ಬಳಸ್ಕೊಂಡಿದ್ದನ್ನೇ ಹೆಚ್ಚಾಗಿ ತಂದಿದ್ದಾರೆ ಫ್ರೆಂಡ್ಸ್. ಇದು ಇಲ್ಲಿ ನೋಡಿ, ಇಲ್ಲೂ ಇಲ್ಲಿ ಫ್ಯಾನ್ಸಿ ಐಟಮ್ಸ್ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಂಥ ಅವಕಾಶ ಸಿಕ್ಕರೆ ನೀವು ಯಾವತ್ತೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಈ ಥರ ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟು ಖುಷಿಯಾಗುತ್ತೆ ನೋಡಿ ಫ್ರೆಂಡ್ಸ್ ಮಕ್ಕಳೊಟ್ಟಿಗೆ ವ್ಯಾಪಾರ ಮಾಡೋದು. ನೋಡಿ, ಇಲ್ಲಿ ಜ್ಯೂಸ್ ಐಟಮ್ ಐಟಮ್ಸ್ ಒಂದು ರೂಪಾಯಿ ಕಡಿಮೆ ಮಾಡಲ್ಲ ಫ್ರೆಂಡ್ಸ್ ಅವರು, ಹೇಳಿದ್ದೇ ರೇಟ್ ಕೊಡಬೇಕಂತಾರೆ ನೋಡಿ. ಇಲ್ಲಿ ಕಲ್ಲಂಗಡಿ ಹಣ್ಣಿನ ಸಲಾಡ್ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಕಲ್ಲಂಗಡಿ ಹಣ್ಣು ರೆಡಿ ಇಟ್ಟಿದ್ದಾರೆ ನೋಡಿ. ಪಪ್ಪಾಯ ಕಾಯಿ ಮತ್ತು ಹಲಸಿನಕಾಯಿ, ಬಸಳೆ ಇಟ್ಕೊಂಡಿದ್ದಾರೆ. ಇದರಲ್ಲಿ ಅಂದರೆ ಫ್ರೂಟ್ಸ್ ಮತ್ತು ತರಕಾರಿ ಎರಡನ್ನೂ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ತೂಕ ಮಾಡಿ ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಮಕ್ಕಳಿಗೆ ಅದೇ ಅಳತೆ ಅದನ್ನೆಲ್ಲ ಗೊತ್ತಾಗಲಿ ಅಂತಲೇ ಈ ಥರ ಇಟ್ಟಿರೋದು ಫ್ರೆಂಡ್ಸ್. ಇದು ಟೀಚರ್ಸ್ ಎಲ್ಲ ಸೇರಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಮಜ್ಜಿಗೆ ಮಜ್ಜಿಗೆ ಮತ್ತು ಜ್ಯೂಸ್, ಲೇಸ್, ಬೆಂಡೆಕಾಯಿ, ಸಮೋಸ್ ಇವನ್ನೆಲ್ಲ ಇಟ್ಕೊಂಡಿದ್ದಾರೆ ಒಬ್ಬೊಬ್ಬರು ಫ್ರೆಂಡ್ಸ್ ಇದರಲ್ಲಿ ಈಗ ಎಕ್ಸಾಂಪಲ್ ನೂರು ರೂಪಾಯಿ ಕೊಟ್ಟಿದ್ರೆ ಅದು ಚೇಂಜ್ ಕೊಡುವಾಗ ಫ್ರೆಂಡ್ಸ್ ಲೆಕ್ಕಾಚಾರ ಹಾಕಿ ಅಂದರೆ ಅವ್ರಿಗೆ ಲೆಕ್ಕಾಚಾರ ಪಟ್ಟ ಗೊತ್ತಾಗೋದಿಲ್ಲಲ್ಲ, ಆ ಥರ ಅದಕ್ಕೆ ಮೊಬೈಲ್ ಏನೂ ಉಪಯೋಗಿಸ್ಬಾರ್ದು ಅಂತ ಹೇಳಿದ್ರಂತೆ ಟೀಚರ್ಸು. ಎಷ್ಟು ಕೊಟ್ಟಿದ್ರು ಎಷ್ಟು ಅಂತ ಲೆಕ್ಕ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಅಷ್ಟು ಜಾಗ್ರತೆಯಿಂದ ವ್ಯವಹಾರ ಮಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಪೇರೆಂಟ್ಸ್ ಯಾವ ಥರ ಅಂದರೆ ಕಷ್ಟಪಡ್ತಾರೆ ಅದನ್ನೆಲ್ಲ ಗೊತ್ತಾಗಲಿ, ಮತ್ತು ಲೆಕ್ಕದಲ್ಲಿ ಸ್ವಲ್ಪ ಅಂದರೆ ಮೈನಸ್ ಮತ್ತು ಪ್ಲಸ್ ಅದ್ರದ್ದು ಇದೆಲ್ಲ ಗೊತ್ತಾಗಲಿ ಅಂತಲೇ ಫ್ರೆಂಡ್ಸ್ ಈ ಥರ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರೂಟ್ ಸಲಾಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ ಹೇಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ನೋಡಲಿಕ್ಕೆ ಖುಷಿ ಆಗುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸೋಡಿಗಿದ್ದೆ ಅಮ್ಮ ಅಂತ ಹೆಸರಿಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇದು ಕಲ್ಲಂಗಡಿ ಹಣ್ಣಿನ ಸಲಾಡ್, ಇದು ಬೇಕ್ರಿ ಐಟಮ್ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇವರು. ಒಂದು ಕಡೆ ಕರೆಯೋದು, ಎಲ್ಲರನ್ನೂ ಕರೆಯೋದು, ಅಮ್ಮ ಇಲ್ಲಿ ಬನ್ನಿ, ಆಂಟಿ ಇಲ್ಲಿ ಬನ್ನಿ ಅಂತ ಕರೆಯೋದು ಒಂದು ಕಡೆ, ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ಳೋದು. ಅವ್ರ ಪದ್ಧತಿ ನೋಡಬೇಕು ಫ್ರೆಂಡ್ಸ್, ತುಂಬ ಖುಷಿಯಾಗುತ್ತೆ. ನೋಡಿ ಬೇಕ್ರಿ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ ಇಲ್ಲಿ ಜ್ಯೂಸ್ ಐಟಮ್ ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕಡೆ ಹೋಳಿಗೆ ಪ್ಯಾಕೆಟ್ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದು ಫುಲ್ ಅದನ್ನೇ ತಂದ್ಕೊಂಡಿದ್ದಾರೆ. ನಲ್ವತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ಪ್ಯಾಕಿಗೆ. ಬೇಕಾದವರು ತಗೊಳ್ತಾರೆ. ದುಡ್ಡು ಕೊಟ್ಟಾಗ ಚೇಂಜ್ ಕೊಡುವಾಗ ಸ್ವಲ್ಪ ಮೇಲೆ ಕೆಳಗೆ ಮಾಡ್ತಾರೆ ಫ್ರೆಂಡ್ಸ್ ಅವರು, ಅವ್ರನ್ನ ನೋಡಬೇಕು. ನೋಡಿ ಬ್ರೆಡ್ ಮತ್ತು ಜ್ಯೂಸ್. ನೋಡಿ ಇಲ್ಲಿ ಕಲ್ಲಂಗಡಿ ನೋಡಿ ಸಲಾಡ್ ಇಟ್ಕೊಂಡಿದ್ದಾರೆ. ನೋಡಿ ಬೋರ್ಡ್ ನೋಡಿ ಫ್ರೆಂಡ್ಸ್ ಇವ್ರದ್ದು ಎಷ್ಟಿಗೆ ಎಷ್ಟೆಷ್ಟು ರೇಟ್ ಅಂತೆಲ್ಲ ಬರೆದಿಟ್ಕೊಂಡಿದ್ದಾರೆ ಇವರು. ನೋಡಿ ಇಲ್ಲಿ ರವಾ ಉಂಡೆ ಮತ್ತು ಜಾಮೂನ್, ಮಸಾಲ ಚುರುಮುರಿ ಮತ್ತು ಸುಕ್ಕಿನುಂಡೆ ಇವನ್ನೆಲ್ಲ ಇಟ್ಕೊಂಡಿದ್ದಾರೆ. ಜಾಮೂನ್ ಮತ್ತು ಸುಕ್ಕಿನುಂಡಿಗೆ ಐದೈದು ರೂಪಾಯಿ ಒಂದೊಂದಕ್ಕೆ, ಮತ್ತು ಮಸಾಲ ಚುರುಮುರಿಗೆ ಅದು ದೊಡ್ಡ ಪ್ಲೇಟ್ ಆದರೆ ಹತ್ತು ರೂಪಾಯಿ, ಸಣ್ಣ ಪ್ಲೇಟ್ ಆದರೆ ಐದು ರೂಪಾಯಿ ಅಂತೆ. ನೋಡಿ ಇದು ಹಣ್ಣು ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್.